ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಡಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ I I T, J E E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಕಡತ ಯಜ್ಞ, ಧೂಳು ತುಂಬಿದ ಕಡತಗಳಿಗೆ ಮೋಕ್ಷ ಕಲ್ಪಿಸಿದ ಇಒ. ಚಿಂತಾಮಣಿ ನಗರದ ನೂತನ ತಾಲೂಕು ಪಂಚಾಯಿತಿ ಸಾಮರ್ಥ್ಯ ಸೌಧದ ಕಟ್ಟಡದ ಗೋಡನ್ ಸೇರಿದ್ದ ನೂರಾರು ಕಡತಗಳು ಕಳೆದ ಹತ್ತು ವರ್ಷಗಳಿಂದ ಧೂಳು ತುಂಬಿ ಹೋಗಿದ್ದಲ್ಲದೆ, ರೈತರು ಕೇಳಿದ ಕಡತ ಸಿಗದೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾದ ಹಿನ್ನೆಲೆಯಲ್ಲಿ ಇಲ್ಲಿನ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್ರವರು ಇಂದು ಕಡತ ಯಜ್ಞಕ್ಕೆ ಚಾಲನೆ ನೀಡಿ ಧೂಳು ತುಂಬಿದ ಕಚೇರಿ ಕಡತಗಳಿಗೆ ಮೋಕ್ಷ ಕಲ್ಪಿಸಲು ಮುಂದಾಗಿದ್ದಾರೆ. ಚಿಂತಾಮಣಿ ನಗರದ ಬೆಂಗಳೂರು ಜೋಡಿ ರಸ್ತೆಯಲ್ಲಿರುವ ಹಳೆ ತಾಲೂಕು ಪಂಚಾಯಿತಿ ಕಚೇರಿಯ ಕಟ್ಟಡ ಸಂಪೂರ್ಣ ಶಿಥಿಲಾವಸ್ಥೆಗೆ ತಲುಪಿದ್ದರಿಂದ ಸುಮಾರು ಏಳು ಪಾಯಿಂಟ್ ಐದು ಸೊನ್ನೆ ಕೋಟಿ ರು ವೆಚ್ಚದಲ್ಲಿ ತಾಲೂಕು ಪಂಚಾಯಿತಿ ಸಾಮರ್ಥ್ಯ ಸೌಧ ಕಟ್ಟಡವನ್ನು ರಾಜ್ಯದಲ್ಲೇ ಮಾದರಿಯಾಗಿ ನಿರ್ಮಾಣ ಮಾಡಲು ಯೋಜನೆಯನ್ನು ಎರಡು ಸಾವಿರದ ಏಳರಲ್ಲಿ ರೂಪಿಸಿದ್ದ ಅಂದಿನ ಶಾಸಕರು, ಈಗಿನ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ನೆರವೇರಿಸಿದ್ದರು. ಎರಡು ಸಾವಿರದ ಹದಿನೈದಕ್ಕೆ ನೂತನ ಕಟ್ಟಡ ನಿರ್ಮಾಣವಾದರೂ ಹಳೆ ಕಟ್ಟಡದಿಂದ ಸ್ಥಳಾಂತರಗೊಂಡಿರಲಿಲ್ಲ. ಮಳೆಗಾಲದಲ್ಲಿ ಕಟ್ಟಡ ಸೋರುತ್ತಿರ ಸೋರುತ್ತಿರುವುದರಿಂದ ಕಡತಗಳು ನೆನೆದು ನಾಶವಾಗಿರುತ್ತಿರುವುದಲ್ಲದೆ, ವಿದ್ಯುತ್ ತಂತಿಗಳು ಹಾನಿಯಾಗಿ ಕಟ್ಟಡದಲ್ಲಿ ವಿದ್ಯುತ್ ಗ್ರೌಂಡಿಂಗ್ ಆಗಿ ತೊಂದರೆಯಾಗುತ್ತಿದ್ದಲ್ಲದೆ, ಕಂಪ್ಯೂಟರ್ಗಳು ಸಹ ಕೆಲಸ ಮಾಡದೇ ಇರೋ ಬಗ್ಗೆ ಅಂದಿನ ತಾಲೂಕು ಪಂಚಾಯಿತಿ ಅಧಿಕಾರಿಗಳು, ಆಡಳಿತಾರೂಢ ಅಧ್ಯಕ್ಷರು ಮತ್ತು ಸದಸ್ಯರು ಅಂದಿನ ಚಿಕ್ಕಬಳ್ಳಾಪುರ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಯಾಗಿದ್ದ ಬಿ ಬಿ ಕಾವೇರಿ ಅವರ ಗಮನಕ್ಕೆ ತಂದಾಗ ಅವರು ನೂತನ ಕಟ್ಟಡಕ್ಕೆ ಸ್ಥಳಾಂತರ ಮಾಡಿಕೊಳ್ಳಲು ಆದೇಶಿಸಿದ್ದರು.
ಅದರಂತೆ ಎರಡು ಸಾವಿರದ ಹದಿನೈದರಲ್ಲಿ ಹಳೆ ಕಟ್ಟಡದಲ್ಲಿದ್ದ ನೂರಾರು ದಾಖಲೆಗಳ ಕಡತಗಳನ್ನು ನೂತನ ತಾಲೂಕು ಪಂಚಾಯಿತಿ ಸಾಮರ್ಥ್ಯ ಸೌಧ ಕಟ್ಟಡಕ್ಕೆ ಸಾಗಿಸಿದ ಅಧಿಕಾರಿಗಳು ಕಡತಗಳನ್ನು ಒಂದು ಕೊಠಡಿಯಲ್ಲಿ ಕೂಡಿ ಹಾಕಿದ ಪರಿಣಾಮ ಕಡತಗಳು ಧೂಳು ತುಂಬಿದಲ್ಲದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರೈತರು ಕಡತಗಳಿಗೆ ಅರ್ಜಿ ಸಲ್ಲಿಸಿದರೆ ಸಿಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಹಾಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಯಾದ ಎಸ್ ಆನಂದ್ರವರು ಇಂದು ತಾಲೂಕು ಪಂಚಾಯಿತಿಯ ಎಲ್ಲ ಸಿಬ್ಬಂದಿ, ನರೇಗಾ ಸಿಬ್ಬಂದಿ ಸೇರಿದಂತೆ ಇತರರ ಮೂಲಕ ಇಂದು ಬೆಳಂಬೆಳಗ್ಗೆ ಧೂಳು ತುಂಬಿದ ಕಡತಗಳಿಗೆ ಮೋಕ್ಷ ಕಲ್ಪಿಸಲು ಮುಂದಾಗಿದ್ದಾರೆ. ಈ ಸಂದರ್ಭದಲ್ಲಿ ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿದ ಇ ಒ ಆನಂದ್ರವರು, ಹಳೆ ಕಟ್ಟಡದಿಂದ ಸ್ಥಳಾಂತರಗೊಂಡ ಬಹುತೇಕ ಕಡತಗಳು ಕಟ್ಟಡದ ಗೋಡನ್ನಲ್ಲಿ ದಾಸ್ತಾನು ಮಾಡಿದ್ದರಿಂದ ಬೇಕಾದ ಕಡತ ಸಿಗುವುದು ಕಷ್ಟವಾಗಿತ್ತು. ಈ ಹಿನ್ನೆಲೆಯಲ್ಲಿ ಇಂದಿನಿಂದ ಕಡತ ಯಜ್ಞ ಪ್ರಾರಂಭ ಮಾಡಿದ್ದು, ಎಲ್ಲ ಕಡತಗಳನ್ನು ಬೇರ್ಪಡಿಸುವ ಮೂಲಕ ಎಲ್ಲ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಕಂಪ್ಯೂಟರ್ಗೆ ಅಪ್ಲೋಡ್ ಮಾಡುವ ಮೂಲಕ ಸಾರ್ವಜನಿಕರಿಗೆ, ರೈತರಿಗೆ ಸಿಗಬೇಕಾದ ದಾಖಲೆಗಳನ್ನು ತ್ವರಿತವಾಗಿ ಸಿಗುವಂತೆ ಮಾಡಲು ಮುಂದಾಗಿರುವುದಾಗಿ ವಿವರಿಸಿದರು.
ಹ್ಞೂ ಅಲ್ಲೆಲ್ಲ ಹುಡುಕ್ತಾ ಇದ್ದೆ, ಇಲ್ಲಿದ್ದೀರ? ವರ್ಕ್ ಫ್ರಮ್ ಹೋಗಿದ್ರೆ ಮಾತಾಡ್ತಿಲ್ಲ. ಇದೆಲ್ಲ ಮಾಡಬೇಕಾ? ಓ, ಅದು ಮುಗಿಯೋಕೆ ಇದಿಲ್ಲ.
ಈ ದಿವಸ ತಾಲೂಕು ಪಂಚಾಯತಿ ಕಚೇರಿಯಲ್ಲಿ ಹಿಂದಿನ ವರ್ಷಗಳಲ್ಲಿ ಏನು ಹಳೆ ಬಿಲ್ಡಿಂಗಲ್ಲೆಲ್ಲ ಇದ್ವು ರೆಕಾರ್ಡ್ಸ್ ಎಲ್ಲನೂ, ಆ ರೆಕಾರ್ಡ್ಸನ್ನೆಲ್ಲ ತಂದು ಹೊಸ ಬಿಲ್ಡಿಂಗ್ ಹಾಕಿದರು. ಆ ಹೊಸ ಬಿಲ್ಡಿಂಗಲ್ಲಿ ರೆಕಾರ್ಡ್ಸು ಹುಡ್ಕೊಡೋದಕ್ಕೆ ನಮಗೆ ಹಕ್ಕುಪತ್ರಗಳೆಲ್ಲ ಹುಡ್ಕೋದಕ್ಕೆ ಭಾಳ ತೊಂದರೆ ಆಗ್ತಾಯಿತ್ತು. ಈ ಇವತ್ತು ಒಂದು ದಿವಸ ಎಲ್ಲ ನಮ್ಮ ಸ್ಟಾಫು, ನಮ್ಮ ಕಂಪ್ಲೀಟ್ ತಾಲೂಕು ಪಂಚಾಯತಿ ಸ್ಟಾಫು ಮತ್ತು ನರೇಗಾ ಸೆಕ್ಷನ್ನು ಇಂಜಿನಿಯರ್ಸು ಮತ್ತು N L N R L M staff ಎಲ್ಲ ಸೇರಿಸಿ ನಾವೇ ಆಫೀಸನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಉದ್ದೇಶದಿಂದ ಇವತ್ತು ಆಫೀಸ್ನ ಧೂಳು ಹಿಡಿದಕ್ಕ ಧೂಳು ಹಿಡಿದಿರ್ತಕ್ಕಂಥ ಎಲ್ಲ ರೆಕಾರ್ಡ್ಸನ್ನೆಲ್ಲ ಧೂಳನ್ನು ಒರೆಸಿ ರೆಕಾರ್ಡ್ಸ್ನೆಲ್ಲ ನೀಟಾಗಿ ಒಂದು ಕಡೆ ಜೋಡಿಸ್ತಾ ಇದ್ವಿ. ನೆಕ್ಸ್ಟು ನಾಗರಿಕರಿಗೆ ಅಥವಾ ಸ ನಮ್ಮ ರೈತ ಬಾಂಧವರಿಗೆ ಅನುಕೂಲ ಆಗೋ ರೀತಿ ಅದನ್ನು ಬಂದ ತಕ್ಷಣ ಹಕ್ಕುಪತ್ರಗಳೆಲ್ಲ ಸಿಗಬೇಕು ಅನ್ನೋ ರೀತಿ ಮಾಡ್ತಾಯಿದ್ವಿ. ಮುಂದೆ ಇದನ್ನು ಡಿಜಿಟಲೈಸೇಷನ್ ಮಾಡಿ ಎಲ್ಲ ಕಂಪ್ಲೀಟ್ ಸ್ಕ್ಯಾನಿಂಗ್ ಮಾಡಿ ಕಂಪ್ಯೂಟ್ರಲ್ಲಿ ಅಪ್ಲೋಡ್ ಮಾಡಿ ಯಾವುದಾದ್ರು ರೆಕಾರ್ಡ್ಸ್ ಕೇಳಿದ ತಕ್ಷಣ ಇಮಿಡಿಯೇಟ್ ಸಿಗೋಂಗೆ ಮಾಡ್ತಾಯಿದ್ವಿ. ರೆಕಾರ್ಡ್ ರೂಮೆಲ್ಲ ಮಾಡೋದಕ್ಕೆ ಈ ರೀತಿ ಇವತ್ತೊಂದು ದಿವಸ ಶ್ರಮದಾನದ ಮೂಲಕ ನಮ್ಮ ಆಫೀಸನ್ನ ನಾವೇ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ.